ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಸಮಾರಂಭ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಲಹಂಕ ಉಪನಗರದ ಹೊಯ್ಸಳ ಕ್ರೀಡಾಂಗಣದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಸಮಾರಂಭವನ್ನು ಯಲಹಂಕ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರ ಅಧ್ಯಕ್ಷತೆಯಲ್ಲಿ ಧ್ವಜಾರೋಹಣ ಹಾಗೂ ಧ್ವಜಾವಂದನೆ ಸ್ವೀಕಾರ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಜಿಎಸ್ ಶ್ರೇಯಸ್, ಕೆಎಎಸ್ ತಹಶೀಲ್ದಾರರು ಹಾಗೂ ದಂಡಾಧಿಕಾರಿಗಳು, ಯಲಹಂಕ ತಾಲೂಕು, ಶ್ರೀ ಮೊಹಮ್ಮದ್ ನೈಮ್ ಮೊಯಿಮ್, ಕೆಎಎಸ್ ಜಂಟಿ ಆಯುಕ್ತರು, ಬಿಬಿಎಂಪಿ ಯಲಹಂಕ ವಲಯ, ಶ್ರೀಮತಿ ಅಪೂರ್ವ ಎ ಕುಲಕರ್ಣಿ, ಕಾರ್ಯನಿರ್ವಹಣಾಧಿಕಾರಿಗಳು, ಯಲಹಂಕ ತಾಲೂಕು ಪಂಚಾಯಿತಿ, ಶ್ರೀ ಜೋಸೆಫ್, ಕಾರ್ಯನಿರ್ವಹಣಾಧಿಕಾರಿಗಳು, ಬೆಂಗಳೂರು ಉತ್ತರ ತಾಲೂಕು ಪಂಚಾಯಿತಿ, ಶ್ರೀ ಡಿಆರ್ ರಾಮಮೂರ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಯಲಹಂಕ ತಾಲೂಕು ಮತ್ತು ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು, ರೈತ ಮೋರ್ಚಾ ಕಾರ್ಯದರ್ಶಿಗಳಾದ ಶ್ರೀ ಸತೀಶ್ ಕಡತನಮಲೆ, ಬಿಬಿಎಂಪಿ ಮಾಜಿ ಸದಸ್ಯರಾದ ಎಂ ಸತೀಶ್, ಎಂ ಮುನಿರಾಜು, ಬಿಜೆಪಿ ಸಂಘಟನಾ ಕಾರ್ಯದರ್ಶಿ ರಾಜಣ್ಣ, ಮಹಿಳಾ ಅಧ್ಯಕ್ಷರಾದ ಬೃಂದ, ಯಲಹಂಕ ಬಿಬಿಎಂಪಿ ಮತ್ತು ಗ್ರಾಮಾಂತರ ವ್ಯಾಪ್ತಿಯ ಶಾಲಾ ಶಿಕ್ಷಕರುಗಳು, ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲಾ ವಿದ್ಯಾರ್ಥಿಗಳು ಸದರಿ ರಾಷ್ಟ್ರೀಯ ಹಬ್ಬದ ಕಾರ್ಯಕ್ರಮವನ್ನು ತುಂಬು ಹೃದಯದಿಂದ ಯಶಸ್ವಿಗೊಳಿಸಿದರು.
ಹೊರಗಡೆ ಇರ್ಬೋದು, ಒಳಗಡೆ ಇರ್ಬೋದು, ಯಾರೇ ಬಂದರೂ ಕೂಡ ಅದರ ಬಗ್ಗೆ ಸಿಡಿದು ಹೇಳ್ತಕ್ಕಂಥ ಒಂದು ಸ್ವಭಾವವನ್ನು ನಾವು ಬಾಲಕರಾದಿಯಾಗಿ ವೃದ್ಧರಾದಿಯಾಗೂ ಬೆಳೆಸ್ಕೊಬೇಕು. ಇಲ್ಲಾಂದರೆ ದೇಶಕ್ಕೆ ಸ್ವಾತಂತ್ರ್ಯ ಬರೋದೇನು ಹುಡುಗಾಟನ? ಲಕ್ಷಾಂತರ ಜನ ಇವತ್ತು ಏನು ಅಪೇಕ್ಷೆ ಪಡದೆ ಅವರು ಹುತಾತ್ಮರಾಗಿರೋದು ಪರಿಣಾಮ ಇವತ್ತಿರ್ತಕ್ಕಂಥದ್ದು. ಅಂಥ ಉಳ್ಕ ಉಳಿಸ್ಕೊಟ್ಟಿರೋ ದೇಶವನ್ನು ನಾವು ಉಳಿಸ್ಕೊಳಕ್ಕಾಗಲಿಲ್ಲ ಅಂತಂದರೆ ನಮ್ಮಂಥ ನತದೃಷ್ಟ ಯಾರೂ ಇರೋದಿಲ್ಲ. ಹೊಯ್ಸಳ ಕ್ರೀಡಾಂಗಣದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸುಮಾರು ಐವತ್ತು ಐದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕಾರ್ಯಕ್ರಮದೊಂದಿಗೆ, ಪಥಸಂಚಲನದೊಂದಿಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮತ್ತು ಈ ಇಲಾಖೆಯ ಎಲ್ಲ ಅಧಿಕಾರಿಗಳ ಸಹಕಾರದೊಂದಿಗೆ ಪ್ರತಿ ವರ್ಷದ ರೀತಿಯಲ್ಲಿ ಭಾಳ ಅದ್ಭುತವಾಗಿ ನಾವು ಮಾಡಿದ್ದೀವಿ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯಿತು. ಆದರೆ ಈ ಬಂದಂಥ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ಗಟ್ಟಿಗೊಳಿಸ್ಕೊಳ್ಬೇಕು, ಸುಭದ್ರಗೊಳಿಸ್ಕೊಳ್ಬೇಕು. ಆ ಸ್ಥಿತಿಯಲ್ಲಿ ನಾವು ಇದ್ದೀವ ಅಂತಕ್ಕಂಥದ್ದು ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಒಂದೊಂದು ಸಂದರ್ಭದಲ್ಲಿ ಬರ್ತದೆ. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಸ್ವಾತಂತ್ರ್ಯ ಹೋರಾಟಕ್ಕೆ ಹೋರಾಟ ಮಾಡಿದಂಥದ್ದರ ಭಾಗ ದೇಶದ ವಿಭಜನೆ ಕೂಡ ಆಯಿತು. ಈಗಿರ್ತಕ್ಕಂಥ ಒಂದು ದೇಶ ಇವತ್ತು ಅತ್ಯುತ್ತಮವಾದಂಥ ಸಂಪತ್ತನ್ನು ಗಳಿಸಿ ಮತ್ತು ಇಡೀ ವಿಶ್ವದಲ್ಲಿ ಆರ್ಥಿಕ ದಾಪುಗಾಲ ನೀಡ್ತಕ್ಕಂಥದ್ದು ಮತ್ತು ಮಿಲಿಟ್ರಿಯಲ್ಲಿ ಭಾಳ ಬಲಿಷ್ಠವಾದಂಥ ದೇಶ, ಎಲ್ಲ ರೀತಿಯಲ್ಲೂ ಕೂಡ ಸದೃಢವಾಗಿ ನಡೀತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಭಾರತವನ್ನು ಸದೃಢವನ್ನಾಗಿ ಬಲಿಷ್ಠವನ್ನಾಗಿ ಮಾಡೋದಕ್ಕೆ ಕೈ ಜೋಡಿಸ್ಬೇಕಾಗ್ತದೆ. ಕೇವಲ ಒಂದು ದಿನ ನಾವು ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಕೊಟ್ಟು ರಾಷ್ಟ್ರಗೀತೆಯನ್ನು ಹಾಡಿ ದೇಶಭಕ್ತರನ್ನು ನೆನ್ಕೊಳ್ತಕ್ಕಂಥದ್ದಲ್ಲ. ಪ್ರತಿನಿತ್ಯ ನಾವು ಈ ಭೂಮಿ ಮೇಲೆ ಹೆಜ್ಜೆ ಇಟ್ಟಾಗ ಈ ದೇಶಕ್ಕೆ ಗೌರವ ಕೊಡಬೇಕು, ದೇಶದ ಮಾನಬಿಂದುಗಳಿಗೆ ಅವಮಾನ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ನಮಗೇನು ಒಂದು ಹೊತ್ತು ಊಟಕ್ಕೆ ತಿಂದಿದ್ರೂ ಚಿಂತೆ ಇಲ್ಲ, ದೇಶಭಕ್ತಿ ಅಂತಕ್ಕಂಥದ್ದು ಇರಬೇಕಾಗ್ತದೆ. ಇವತ್ತು ನೂರ ನಲವತ್ತೈದು ಕೋಟಿ ಜನಗಳನ್ನು ಸಾಕ್ತಾ ಇರ್ತಕ್ಕಂಥ ಭಾರತ ದೇಶ ಇವತ್ತು ಪ್ರಪಂಚದಲ್ಲೇ ಅತ್ಯಂತ ಬಲಿಷ್ಠವಾದಂಥ ರಾಷ್ಟ್ರ. ಸೊ ನಾವು ರಾಷ್ಟ್ರಭಕ್ತರಾಗಿರಬೇಕು, ಈ ಭೂಮಿಗೆ ಋಣಿಗಳಾಗಿರಬೇಕು ಅಂತಕ್ಕಂಥ ಸಂದೇಶವನ್ನು ಕೂಡ ಇವತ್ತು ನಾವು ಕೊಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಾಲಕರು, ಅವರಿಗೆ ದೇಶ ಪ್ರೇಮದ ಇತಿಹಾಸವನ್ನು ಹೇಳಬೇಕು, ಮಹಾಪುರುಷರ ಇತಿಹಾಸವನ್ನು ಹೇಳಬೇಕು, ದೇಶದ ಬಗ್ಗೆ ಅವರಿಗೆ ಗೌರವ ಬರೋ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ನಮ್ಮ ಶಿಕ್ಷಕ ಶಿಕ್ಷಕರಲ್ಲಿ ಕೇಳ್ಕೊಂಡಿದ್ದೀವಿ. ಒಟ್ಟಾರೆ ಈ ಕಾರ್ಯಕ್ರಮ ಒಂದು ಕುಟುಂಬದ ಕಾರ್ಯಕ್ರಮದ ರೀತಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಸಿದ್ದೀವಿ.
ಈ ಪ್ರಧಾನಿಗಳು ಕೆಂಪುಕೋಟೆ.
ಅಧ್ಯಕ್ಷತೆ ಮತ್ತು ಅವ್ರ ಗೈಡೆನ್ಸ್ ಮುಖಾಂತರ ನಾವು ಈ ಗಣ ಸ್ವತಂತ್ರ ದಿನಾಚರಣೆ ಆಚರಿಸಿದ್ವಿ. ಇಲ್ಲಿ ನಮ್ಮ ಎಲ್ಲ ವಿವಿಧ ಇಲಾಖೆಗಳು, ಕಂದಾಯ ಇಲಾಖೆ ಇರ್ಬೋದು, ತಾಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು, ಅವರೆಲ್ಲ ಕೈ ಜೋಡಿಸಿ ಇವತ್ತು ಸ್ವತಂತ್ರ ದಿನಾಚರಣೆ ಆಚರಿಸೋದ್ರಲ್ಲಿ ಅವರು ಪ್ರಮುಖ ಪರ ಪಾತ್ರ ವಹಿಸಿರ್ತಾರೆ. ಅವರಿಗೆ ಫಸ್ಟ್ ಆಫ್ ಆಲ್ ಅಭಿನಂದನೆ ಸಲ್ಲಿಸ್ತಾರೆ. ನಾವು ಆಗಲೇ ಹೇಳಿದ್ವಿ, ಬರೀ ಇವತ್ತು ಒಂದಿನ ನಮ್ಮ ಸ್ವತಂತ್ರ ಹೋರಾಟಗಾರ ನೆನೆಯೋದಲ್ಲ. ಯಾಕೆಂದರೆ ನಾವು ವರ್ಷ ಪೂರ್ತಿ ಮೂರ್ನೂರ ಅರವತ್ತೈದು ದಿನನೂ ಅವ್ರ ಮೇಲೆ ಅವ್ರನ್ನ ನೆನಿಬೇಕಾಗುತ್ತೆ ಅಂತ ಹೇಳ್ತೀವಿ.
ಸರ್, ಈಗ.